ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾವಿರಾರು ಜನ ಮೊಬೈಲಲ್ಲಿ ಇರ್ಬೋದು, ಎಲೆಕ್ಟ್ರಾನಿಕ್ ಅಲ್ಲಿ ಇರ್ಬೋದು, ಎಲ್ಲ ನನಗೆ ವಿಶ್ ಮಾಡ್ತಾರೆ. ಪ್ರೀತಿ ಪಾತ್ರನಾಗಿರೋದಕ್ಕೆ ನಿಮ್ ಚಿರಋಣಿಯಾಗಿರ್ತೀನಿ. ಆ ಸರ್ವಿಸ್ಗೆ ಎಲ್ಲೂ ಚ್ಯುತಿ ಬರದೇ ಇದ್ದಂಗೆ ಆ ಭಗವಂತ ನನ್ಗೆ ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕು. ಅದೇ ಎಲ್ಲದಕ್ಕಿಂತ ದೊಡ್ಡ ಅಧಿಕಾರ ಅಂತ ನಾನು ಅನ್ಕೊಂಡಿದ್ದೀನಿ.
ಸಕ್ಸಸ್ ಸಹ ಮುಂದಿನ ಸಿಕ್ಕೇ ಸಿಗುತ್ತೆ ಅಂತ ಈ ಭಗವಂತ ಅವರಿಗೆ ಆಶೀರ್ವಾದ ಮಾಡೇ ಮಾಡ್ತೇನೆ ಅಂತ ನನ್ನ ಒಂದು ಅಗಾಧ ನಂಬಿಕೆ ಇದೆ.
ಏನ್ ಪ್ರತಿ ವರ್ಷ ಸಾಮಾಜಿಕ ಕಾರ್ಯಕ್ರಮ ಮಾಡ್ಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ, ಈ ಶುಭ ಸಂದರ್ಭ ಏನ್ ಹೇಳ್ತೀರಿ?
ಹುಟ್ಟುಹಬ್ಬ ಎರಡ್ ಸಾವಿರದ ಹತ್ತರಲ್ಲಿ ನಾನು ಎಲೆಕ್ಷನ್ ಸೋತಾಗ ನನ್ನ ಸ್ನೇಹಿತರುಗಳು ನನ್ನನ್ನು ಧೃತಿಗೆಡಬಾರ್ದು ಅಂದ್ಬಿಟ್ಟು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ರು. ಅದು ಇವತ್ತು ಸಾವಿರಾರು ಜನ ಬಂದು, ಯಾರನ್ನೂ ನಾವು ಕರೀದಿರ, ನಮ್ಮ ಹಿತೈಷಿಗಳು, ಅಭಿಮಾನಿಗಳು ಮತ್ತು ನನ್ನ ಎಲ್ಲ ಸ್ನೇಹಿತರುಗಳು, ಒಂದು ವರ್ಗದವರು ಎಲ್ಲರೂ ಸೇರ್ಬಿಟ್ಟು ಒಂದು ಅರ್ಥಪೂರ್ಣವಾದಂಥ ಒಂದು ಹುಟ್ಟುಹಬ್ಬನ ಆಚರಿಸ್ಕೊಂಡ್ ಬಂದಿದ್ದಾರೆ. ಈ ಒಂದು ದಿವಸ ನಾನು ಟೋಟಲ್ ಪಬ್ಲಿಕ್ಕೋಸ್ಕರ, ಅಂದ್ರೆ ನಮ್ಮ ಸಾರ್ವಜನಿಕ ಸಾರ್ವಜನಿಕರಿಗೋಸ್ಕರ ಇವತ್ತೊಂದು ದಿವಸ ನಾವು ಮೀಸಲಿಟ್ಟಿರ್ತೀನಿ. ಯಾವುದೇ ಏನೇ ಕಾರ್ಯಕ್ರಮ ಇದ್ರೂ ಒಂಬತ್ತನೇ ತಾರೀಕು ನಾನು ಎಲ್ಲೂ ಹೋಗ್ದಿರಾ, ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾವಿರಾರು ಜನ ಮೊಬೈಲಲ್ಲಿ ಇರ್ಬೋದು, ಎಲೆಕ್ಟ್ರಾನಿಕ್ ಅಲ್ಲಿ ಇರ್ಬೋದು, ಎಲ್ಲ ನನಗೆ ವಿಶ್ ಮಾಡ್ತಾರೆ. ಅವರೆಲ್ಲರಿಗೂ ಸದಾ ನಿಮ್ಗೆ ಈ ಎಲ್ಲ ಒಂದು ಪ್ರೀತಿ ಪಾತ್ರನಾಗಿರೋದಕ್ಕೆ ನಿಮ್ ಚಿರಋಣಿಯಾಗಿರ್ತೀನಿ ಅಂತ ಹೇಳಿ, ಇದೇ ತರ ನಾನು ರಾಜಕಾರಣದಲ್ಲಿ ಅಧಿಕಾರ ಇರಲಿ ಅಧಿಕಾರ ಇಲ್ಲದೆ ಇರಲಿ, ಏನು ನಾನು ಸರ್ವಿಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಆ ಸರ್ವಿಸ್ಗೆ ಎಲ್ಲೂ ಚ್ಯುತಿ ಬರದೇ ಇದ್ದಂಗೆ ಆ ಭಗವಂತ ನನ್ಗೆ ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕು. ಅದೇ ಎಲ್ಲದಕ್ಕಿಂತ ದೊಡ್ಡ ಅಧಿಕಾರ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಐದು ಭಾಗಗಳಾಗಿ, ಐದು ವಲಯಗಳಾಗಿ ಕಾರ್ಪೊರೇಷನ್ ಎಲೆಕ್ಷನ್ ಮಾಡಬೇಕು ಅಂತಿದ್ದಾರೆ. ಐದು ಮೇಯರ್, ಇದ್ರಿಗೆ ತಮ್ಮ ಅಭಿಪ್ರಾಯ ಸರ್?
ಅಭಿಪ್ರಾಯ, ಗ್ರೇಟರ್ ಬೆಂಗಳೂರು ಬೆಂಗಳೂರಿನ ಮುಂದಕ್ಕೆ ಒಳ್ಳೇದಾಗೋ ದೃಷ್ಟಿ ಇಟ್ಕೊಂಡು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ದೂರದೃಷ್ಟಿ, ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ವಲಸಿಗರು ಜಾಸ್ತಿ ಆಗಿದ್ದಾರೆ, ಅವ್ರಿಗೆಲ್ಲ ಫೆಸಿಲಿಟೀಸ್ ಕೊಡಬೇಕು. ಜೊತೆ ಒಳಗಡೆ ನಮ್ಮ ಲೋಕಲ್ ಅಲ್ಲಿ ಇರುವಂತ ಏಳು ಕೋಟಿ ಕನ್ನಡಿಗರಿಗೂ ನಾವು ಒಂದು ಅವ್ರಿಗೆ ಫೆಸಿಲಿಟೀಸ್ ಪರ್ಫೆಕ್ಟ್ ಆಗಿ ಕೊಡಬೇಕು ಅನ್ನೋ ಒಂದು ಕಾರಣ ದೃಷ್ಟಿ ಇಟ್ಕೊಂಡು ಮಾಡಿದ್ದಾರೆ. ಇದು ಎಲೆಕ್ಷನ್ ಲೇಟ್ ಆಗಿರ್ಬೋದು, ಬಟ್ ಗ್ರೇಟರ್ ಬೆಂಗಳೂರು ನಮ್ಮ ಬೆಂಗಳೂರು ಸಿಟಿಗಂತೂ ಒಳ್ಳೇದಾಗತ್ತೆ.
ತಾವು ಏನಾದ್ರು ಈ ಬಾರಿ
ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ. ಇವಾಗ ನನಗೆ ಬಂದಿದ್ದೀರಾ, ತಾವೆಲ್ಲ ಆರೈಕೆ ಮಾಡಿದ್ದೀರಾ, ಆ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ನನಗೆ ಇದೇ ತರ ಸದಾ ಭಗವಂತ ಸೇವೆ ಮಾಡ್ಕೊಂಡು ಹೋಗೋ ಅವಕಾಶ ಕೊಟ್ಟು ಆ ಸೇವೆ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಮೊದಲನೇದಾಗಿ ನನ್ನ ನೆಚ್ಚಿನ ನಾಯಕರುಗಳು, ನನ್ನ ನೆಚ್ಚಿನ ಗುರುಗಳಾದಂತ ಎಸ್ ಶ್ರೀನಾಥನವರಿಗೆ ನಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಕ್ಕೆ ಎಲ್ಲರಿಗೂ ನಮ್ಮ ಜನಗಳ ಪರವಾಗಿ ಹಾಗೂ ನಮ್ಮ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರ, ಎಲ್ಲಾ ಪಕ್ಷದ ಕಾರ್ಯಕರ್ತರ ಪರವಾಗಿ ನಾನು ಅವರಿಗೆ ಶುಭಾಶಯಗಳನ್ನ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತು ಒಬ್ಬ ಸಾಮಾನ್ಯ ಬಡ ಕುಟುಂಬದಿಂದ ಬಂದಂತ ಮಾರ್ಗದರ್ಶಕರಾಗಿ ಇವತ್ತು ಅವರು ಸಹ ಒಂದು ಸಾಮಾನ್ಯ ಬಡ ಕುಟುಂಬದಿಂದ, ಯಾವುದೇ ರಾಜಕೀಯ ಹಿನ್ನೆಲೆಯಿಂದ ಬಂದಂತ ವ್ಯಕ್ತಿ, ಅದೇ ರೀತಿ ಆ ಕಷ್ಟ ಸುಖಗಳನ್ನ ಒಂದು ಬಡವರ ಪಾಲಿಗೆ ಅವ್ರು ನಿಜವಾಗ್ಲೂ ಒಂದು ದೇವತಾ ಮನುಷ್ಯನ ಅಂತ ಹೇಳ್ಬೋದು. ಇವತ್ತು ವಿಜಯನಗರದಲ್ಲಿ ನಿಜವಾಗ್ಲೂ ಎಲ್ಲಾ ನಮ್ಮ ನಮ್ಮಂತ ಯುವಕರಿಗೆ ಒಂದು ದಾರಿದೀಪ ಆಗಿದೆ. ನಾನು ಒಂದು ಸಾಮಾನ್ಯ ಬಡ ಕುಟುಂಬದಿಂದ ಬಂದಂತ ಒಬ್ಬ ನಾನು ಸಾಮಾನ್ಯ ಕಾರ್ಯಕರ್ತ. ನನ್ನನ್ನು ಇವತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಇವತ್ತು ಸಾವಿರಾರು ಜನಗಳು ಇವತ್ತು ನಿಮ್ಮಂತ ಸ್ನೇಹಿತರುಗಳಿಗೆ ನಾನು ಒಂದು ಪ್ರೀತಿ ವಿಶ್ವಾಸ ಗಳಿಸಿದ್ದೀನಿ ಅಂದ್ರೆ ಅದಕ್ಕೆ ಮುಖ್ಯವಾಗಿ ನನ್ನ ಗುರುಗಳಾದಂತ ಶ್ರೀನಾಥನೇ ಕಾರಣ. ಯಾಕೆಂದ್ರೆ ಇವತ್ತು ನಿಜವಾಗ್ಲೂ ಒಂದು ಒಂದು ಅದ್ಭುತವಾದ ದಿನ ಅಂತ ನನ್ಗೆ ಇವತ್ತು ಅನ್ಸುತ್ತೆ. ಯಾಕೆಂದ್ರೆ ಇವತ್ತು ಅವರ ಬರ್ತಡೇ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಅವರ ಏನು ಹದ್ನಾಲ್ಕು ಹದಿನೈದು ವರ್ಷಗಳ ವನವಾಸಗಳ ಏನು ಇವತ್ತು ಅವರು ಅವ್ರ ಹದಿನೈದು ವರ್ಷಗಳ ಅವ್ರ ಸತತ ವನವಾಸ ಪಟ್ಟು ಇವತ್ತು ಟೋಟಲ್ ಆಗಿ ಎಲ್ಲ ಸೇರಿ ಒಂಬತ್ತು ಬರುತ್ತೆ. ಒಂದು ಒಂದು ನಂಬರ್ ಒನ್ ಇಂದ ಕೊನೆ ನಂಬರ್ ಇರೋದು ಒಂಬತ್ತು. ಸೊ ಈ ಒಂಬತ್ತು ಎಂಡಾಗಿ ಅವರ ಸಕ್ಸಸ್ ಸಹ ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಈ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡೇ ಮಾಡ್ತೇನೆ ಅಂತ ನನ್ನ ಒಂದು ಅಗಾಧ ನಂಬಿಕೆ ಇದೆ. ಆದ್ರಿಂದ ಎಲ್ಲಾ ನನ್ನ ಯುವಕ ಮಿತ್ರರು ಇವತ್ತು ಏನಾದ್ರೂ ಯಾವುದೇ ಒಬ್ಬ ಬಡ ಕುಟುಂಬಕ್ಕೆ ಒಂದು ಮಾರ್ಗದರ್ಶಕರಾಗಿ ನಿಂತ್ಕೋತಾರೆ ಅಂದ್ರೆ ಅದು ಎಂಟೈರ್ ವಿಜಯನಗರದಲ್ಲಿ ನಮ್ಮ ಶ್ರೀನಾಥನ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು.